Channapatna ಕ್ಷೇತ್ರಕ್ಕೆ ನಾನು ಹೋಗಿಲ್ಲ. ಮೂರನೇ ಬಾರಿ ಗೆಲ್ಲೇಬೇಕಿತ್ತು, ಸೋತಿದ್ದಾನೆ. ಯಾರು ಕರೆದ್ರು ನನಗೆ? ಅವ್ರ ಮನೆಯಿಂದ ಅಭ್ಯರ್ಥಿ ಕರೀಲಿಲ್ಲ, ಅವ್ರ ತಾಯಿ ಕರಿಬೋದಾಗಿತ್ತು, ದೊಡ್ಡವ್ರು ಕರಿಬೋದಾಗಿತ್ತು. ಅವ್ರು ಯಾವ ತೀರ್ಮಾನ ಮಾಡಿಬಿಟ್ಟಿದ್ದಾರೆ. GT Deve Gowda ಇನ್ನೇನು ಏಜ್ ಆಗಿದೆ, ಮಗ ಬಂದಿದ್ದಾನೆ, ಮಗ ಸಾಕು, GT Deve Gowda ಮಗ ನಮ್ಮ ಜೊತೆಗೆ ಬೇಕು, GT Deve Gowda ರಾಜಕೀಯ ಸಾಕು ಅಂತೇಳಿ ತೀರ್ಮಾನ ಮಾಡ್ಕೊಂಡಿದ್ದಾರೆ.
ಅಲ್ಲ, ಕಳ್ಸಕ್ಕೆ ರೆಡಿ ಆಗ್ಬಿಟ್ಟಿದಾರ.
ಚನ್ನಪಟ್ಟಣ ಕ್ಷೇತ್ರಕ್ಕೆ ನಾನು ಹೋಗಿಲ್ಲ, ಆದರೂ ಕೂಡ ನಮ್ಮ ಮಗ ಹರೀಶ್ ಗೌಡ, ನಮ್ಮ ವಿವೇಕಾನಂದ MLC ಅವರೆಲ್ಲರೂ ಕೂಡ ಹೇಳಿದರು. ನಮ್ಮ ಪಕ್ಷದ ಕಾರ್ಯಕರ್ತರು ಎಲ್ಲರೂ ಕೂಡ 100ಕ್ಕೆ 100 ಗೆಲ್ತೀವಿ ಅಂತಕ್ಕಂಥ ವಿಚಾರ ಹೇಳಿದರು. ಆದರೂ ಕೂಡ ಸೋಲಾಗಿದೆ. ಸೋಲು ಗೆಲುವು ಯಾವತ್ತೂ ಕೂಡ ಪ್ರಜಾಪ್ರಭುತ್ವ ವ್ಯವಸ್ಥೆ ಸೋಲು ಗೆಲುವು ಯಾವತ್ತೂ ಕೂಡ ಇದ್ದೇ ಇರುತ್ತೆ. ಆದರೂ ಮೂರನೇ ಬಾರಿ ಗೆಲ್ಲೇಬೇಕಿತ್ತು, ಸೋತಿದ್ದಾನೆ. ಅದು ಕೂಡ ಪ್ರಜಾಪ್ರಭುತ್ವದಲ್ಲಿ ಈ ಥರ ಮೂರು ಬಾರಿ ಸೋತಿರೋರು ಭಾಳ ಜನ ಮತ್ತೆ ಗೆದ್ದು ಮಂತ್ರಿಗಳಾಗಿದ್ದಾರೆ, ನಾಯಕರಾಗಿದ್ದಾರೆ. ಈಗ ಅದರಿಂದ ಧೈರ್ಯವಾಗಿ ನಿಖಿಲ್ ಅವರು ಮೂರನೇ ಸೋಲನ್ನು ಕೂಡ ಎದುರಿಸಬೇಕು, ಜನತಾದಳ ಪಕ್ಷವನ್ನು ಕಟ್ಟಬೇಕು.
ಇಲ್ಲ, ದೊಡ್ಡ ಗೌಡರು ಬಂದ್ರು ಕೂಡ ಜನ ಕೈ ಹಿಡಿಲಿಲ್ಲ ಮತದಾರರು. HD ದೇವೇಗೌಡರು ಬಂದು 4-4 ದಿನ ಕ್ಯಾಂಪೇನ್ ಮಾಡಿದ್ರು, ಆದ್ರೂ ಜನ ಅಲ್ಲಿ ಜನ ಕೈ ಹಿಡಿಲಿಲ್ಲ.
ಏನಾಗಿದೆ ಅಂತ ನನಗೆ ಇನ್ನೂ ಏನು ಗೊತ್ತಿಲ್ಲ. ಈಗ 10 ಗಂಟೆ ಶುರುವಾದ ಮೀಟಿಂಗಲ್ಲಿದ್ದೆ, ಸ್ವಲ್ಪ ಸಮಾಲೋಚನೆ ಮಾಡಿ ಹೇಳ್ತೀನಿ. ಏನು
ಸಿದ್ದರಾಮಯ್ಯನವರು ಇಬ್ಬರ ಪಕ್ಷಕ್ಕೆ ಆಹ್ವಾನ ಮಾಡಿದ್ದಾರೆ ಸರ್.
ಆಹ್ವಾನ ಮಾಡ್ತಾ ಇದ್ದಾರೆ, ಪಕ್ಷಕ್ಕೆ ಬನ್ನಿ ಅಂತ ಕರಿತಾ ಇದ್ದಾರೆ ಸರ್ ಕಾಂಗ್ರೆಸ್ಗೆ
ಸಿದ್ದರಾಮಯ್ಯನವರು
ನನಗೆ ಯಾವಾಗಲೂ ಸಿದ್ದರಾಮಯ್ಯನವ್ರು ನನ್ನ ಜೊತೆ ಮಾತಾಡಿಲ್ಲ, ನನ್ನ ಜೊತೆ ಮಾತಾಡಿಲ್ಲ.
ನೀವು.
ಯಾಕೆ ಸುಳ್ಳು ಹೇಳ್ತೀರಿ?
ಅಲ್ಲಲ್ಲ, ಬಹಿರಂಗ ಸಮಾವೇಶದಲ್ಲಿ ಆಹ್ವಾನ ಕೊಟ್ಟಿದ್ದಾರೆ ಸರ್.
ಇಲ್ಲ, ಅವರೇ ಹೇಳಿದ್ದಾರೆ, ಸಿದ್ದರಾಮಯ್ಯನವರು ಪ್ರಚಾರದಲ್ಲಿ ಆ ರೀತಿ ಹೇಳಿದಾರೆ, ನಿಮ್ಮನ್ನು
ಆದಷ್ಟು
ಇಲ್ಲ ಇಲ್ಲ,
ತಂದು ಬಿಡ್ತಾರೆ ಬಪ್ಪ ಅಂತ ಕರೆದಿದ್ರು.
ಬೇಗ ತೀರ್ಮಾನ ತಗೋ ಅಂತ ಹೇಳಿದ್ದಾರೆ ಸರ್.
ಯಾವಾಗಲೂ ನನ್ನ ಪಕ್ಷಕ್ಕೆ ಬಾ ಅಂತೇಳಿ ಈ ಕಳೆದ ವಿಧಾನಸಭಾ ಚುನಾವಣೆ ಮುಂಚೆ ಮಾತಾಡಿದ್ದು ನಿಜ. ಅವರು ಮಾತಾಡಿದರು, DK Shivakumar ಅವರು, ಸುರ್ಜಿವಾಲ ಅವರು, ವೇಣುಗೋಪಾಲ್ ಅವರು, ರಾಜೀವ್ ಗಾಂಧಿ ಅವರು, PS Sunil ಅವರು ಎಲ್ಲರೂ ಕೂಡ ಮಾತಾಡಿದರು. ಚುನಾವಣೆ ಮುಗಿದ ಮೇಲೆ ಇವತ್ತು ಗಂಟ ಪಕ್ಷದ ವಿಚಾರ, ಗೆದ್ದ ವಿಚಾರ, ಸೋಲು ವಿಚಾರ ಯಾವುದೇ ವಿಚಾರಗಳನ್ನ ಪ್ರಸ್ತಾಪ ಮಾಡಿಲ್ಲ. ನಾನು ಇದುವರೆಗೂ ಕೂಡ ಅವ್ರ ಜೊತೆ ಚಾಮುಂಡಿ ಬೆಟ್ಟದ ಮೇಲೆ ವೇದಿಕೆ ಹಂಚ್ಕೊಂಡಿದ್ದು ಬಿಟ್ಟರೆ ಇವತ್ತಿನವರೆಗೂ ಕೂಡ ನಾನು ಮಾತಾಡಿಲ್ಲ.
ಚನ್ನಪಟ್ಟಣ ಅಲ್ಲಲ್ಲ, ಚನ್ನಪಟ್ಟಣ ಉಪಚುನಾವಣೆ ಸಮಾವೇಶದಲ್ಲಿ GT ದೇವೇಗೌಡರಿಗೂ ಹೇಳಿದ್ದೀನಿ ನಾನು, ಒಂದು ಆದಷ್ಟು ಬೇಗ ತೀರ್ಮಾನ ತಗೋತ ಹೇಳಿದ್ದಾರೆ ಸರ್.
ಯಾಕಂದ್ರೆ ನೀವು ಕಾಂಗ್ರೆಸ್ ಕೊಟ್ಟೋಗ್ತೀರಾ ಅನ್ನುವಂಥ ಚರ್ಚೆಗಳು ನಡೀತಾ ಇದೆ.
ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ.
ಏನಂತ
ಸಿದ್ದರಾಮಯ್ಯವರು ಬಹಿರಂಗ ಸಮಾವೇಶದಲ್ಲಿ ಹೇಳಿದ್ದಾರೆ, GT ದೇವೇಗೌಡರಿಗೆ ಹೇಳಿದ್ದೀನಿ
ಬಹಿರಂಗ ಸಭೆಯಲ್ಲಿ ಹೇಳಿರೋದು, ನನಗೆ ಹೇಳಿಲ್ಲ.
ಸಭೆಯಲ್ಲಿ
ಸಭೆಯಲ್ಲಿ ಹೇಳೋರು ನನಗೆ ಹೇಳಿಲ್ಲ.
ನಿಮ್ಗೆ ಹೇಳಿಲ್ಲ ಸರ್. ಈಗೇನು ಕುಮಾರಸ್ವಾಮಿ ಜೊತೆ ಮುನಿಸು ಮುಗೀತಾ ಇಲ್ವಾ? ಕುಮಾರಸ್ವಾಮಿ ಅವ್ರ ಜೊತೆಗಿನ ಮುನಿಸು?
ನಾನೇನು ಮುನ್ಸಿಲ್ವೇ ಇಲ್ಲ,
ಪ್ರಚಾರಕ್ಕೆ
ನಾವು ಜೊತೆಲೇ ಇದ್ದೀವಿ, ಮುನ್ಸಿಲ್ವೇ ಇಲ್ಲ. ಬಟ್ ಅವ್ರು ಮಾಡೋದೇ ಹಿಂಗೆ ನನ್ನ ಬಗ್ಗೆ, ಅದಕ್ಕೆ ನಾ ಏನು ಮಾಡೋಕ್ಕಾಗಲ್ಲ.
ಅಲ್ಲ, ತಾವು ಪ್ರಚಾರಕ್ಕೆ ಹೋಗ್ಲಿಲ್ಲ.
ಇಲ್ಲ, ಯಾರು ಕರೆದ್ರು ನನಗೆ? ಅವ್ರ ಮನೆಯಿಂದ ಅಭ್ಯರ್ಥಿ ಕರೀಲಿಲ್ಲ, ಅವ್ರ ತಾಯಿ ಕರಿಬೋದಾಗಿತ್ತು, ದೊಡ್ಡವ್ರು ಕರಿಬೋದಾಗಿತ್ತು. ಅವ್ರು ಯಾವ ತೀರ್ಮಾನ ಮಾಡಿಬಿಟ್ಟಿದ್ದಾರೆ. GT Deve Gowda ಇನ್ನೇನು ಏಜ್ ಆಗಿದೆ, ಮಗ ಬಂದಿದ್ದಾನೆ, ಮಗ ಸಾಕು, GT Deve Gowda ಮಗ ನಮ್ಮ ಜೊತೆಗೆ ಬೇಕು, GT Deve Gowda ರಾಜಕೀಯ ಸಾಕು ಅಂತೇಳಿ ತೀರ್ಮಾನ ಮಾಡ್ಕೊಂಡಿದ್ದಾರೆ.
ಅಲ್ಲ, ಕಳ್ಸಕ್ಕೆ ರೆಡಿ ಆಗ್ಬಿಟ್ಟಿದಾರ ಅಂತ, ಕಳ್ಸಕ್ಕೆ ರೆಡಿ ಆಗ್ಬಿಟ್ಟಿದಾರ.
ಅಲ್ಲ, ರಾಜಕೀಯ ಸಾಕು ಅಂತ.
ಜೆಡಿಎಸ್ ಪಕ್ಷದಲ್ಲಿ
ಅಲ್ಲ, ಕಾಂಗ್ರೆಸ್ ಗಿಂಗ್ರೆಸ್ ಕಳ್ಸಕ್ಕೆ ರೆಡಿ ಆಗ್ಬಿಟ್ಟಿದಾರ, ಕಾಂಗ್ರೆಸ್ ಕಳ್ಸಕ್ಕೆ ರೆಡಿ ಆಗ್ಬಿಟ್ಟಿದಾರ ಅವರು.
ಕಾಂಗ್ರೆಸ್ ಅವ್ರು ಯಾಕ್ರಿ ಕರೀತಾರೆ?
ಅಲ್ಲಲ್ಲ, ಕುಮಾರಸ್ವಾಮಿ ಅವರು.
ಅಲ್ಲ, ಇವ್ರು ಕಳ್ಸಕ್ ರೆಡಿ ಆಗಿದಾರ ಅಂತ.
ಅಲ್ಲ, ಅವ್ರಿಗೂ ಗೊತ್ತು ಕಾಂಗ್ರೆಸ್ ಅವರು ಭರ್ತಿ ಆಗಿದೆ, ಅಲ್ಲೂ ಜಾಗ ಇಲ್ಲ, ನಾವು BJP ಒಂದಾಗಿದ್ದೀವಿ, ಇಲ್ಲೂ ಜಾಗ ಇಲ್ಲ, ಅದರಿಂದ ರಾಜಕೀಯ ರಿಟೈರ್ಮೆಂಟ್ ತಗೋವಂತ ಅವರ ಆದೇಶ.
ಸರ್, ಜೆಡಿಎಸ್ ಪಕ್ಷದೊಳಗಡೆ ಸಂಘಟನೆ ವಿಚಾರದಲ್ಲಿ ಏನಾದ್ರು ಬದಲಾವಣೆ ಆಗ್ಬೇಕಾ?